ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಸಾಮಾನ್ಯ ಮಂತ್ರಕ್ಕೂ ಮತ್ತು ಶಕ್ತಿಶಾಲಿ ಮಂತ್ರಗಳಿಗೂ ಇರ್ತಕ್ಕಂಥ ವ್ಯತ್ಯಾಸ. ಸಾಮಾನ್ಯ ಮಂತ್ರದ ದೈವಶಕ್ತಿಯು ಅವರೇ ಅವದಾಗಿರ್ತಾರೆ, ಅವ್ರದ್ದೇ ಆದಂತಹ ಸ್ಟ್ರಾಂಗ್ ಆಗಿರ್ತಕ್ಕಂಥ ಶಕ್ತಿಶಾಲಿ ಮಂತ್ರಕ್ಕೂ ಅವರೇ ದೈವಶಕ್ತಿ ಆಗಿರ್ತಾರೆ. ಹಾಗಿದ್ದಾಗ ಅಂತಹ ಸಂದರ್ಭದಲ್ಲಿ ಅವತಾರಗಳು ಬೇರೆ ಇರ್ತಾರೆ. ಹೀಗಿದ್ದಾಗ ಸಾಮಾನ್ಯ ಮಂತ್ರವಾದ ಸ್ಮರಣೆಯನ್ನ ನೀವು ಮಾಡೋದ್ರಿಂದ, ಮಂತ್ರ ಜಪ ತಪಗಳನ್ನ ನೀವು ಮಾಡೋದ್ರಿಂದ ಮನೆಯ ಸಣ್ಣ ಪುಟ್ಟ ಇಷ್ಟಾರ್ಥಗಳು, ಕಾರ್ಯಗಳು ನೆರವೇರ್ತದೆ. ಸಣ್ಣ ಪುಟ್ಟ ಅಂದ್ರೆ ಮಕ್ಕಳ ವಿದ್ಯಾಭ್ಯಾಸ, ಮದುವೆ, ಮನೆ ಮಾಡ್ತಕ್ಕಂಥದ್ದು, ವ್ಯವಹಾರಗಳನ್ನು ನಡೆಸ್ತಕ್ಕಂಥದ್ದು, ಹಣ ಇತ್ಯಾದಿಯನ್ನ ಸಂಪಾದನೆ ಮಾಡಲಿಕ್ಕೆ ಬೇಕಾಗಿರ್ತಕ್ಕಂಥ ವಿಧಾನಕ್ಕೆ ಇದಕ್ಕೆ ಸಾಮಾನ್ಯ ಮಂತ್ರಗಳು. ಈಗ ಶಕ್ತಿಶಾಲಿ ಮಂತ್ರಗಳು, ಶಕ್ತಿಶಾಲಿ ಮಂತ್ರಗಳ ಸಿದ್ಧಿಯನ್ನು ಮಾಡ್ಕೊಳ್ಳೋದ್ರಿಂದ ಅದೇ ದೈವಶಕ್ತಿ. ಮಳೆಗಳನ್ನ ಬರ್ಸ್ತಕ್ಕಂಥದ್ದು, ಮೋಡಗಳನ್ನ ಚದುರಿಸ್ತಕ್ಕಂಥದ್ದು, ಬಿಸಿಲು ಇತ್ಯಾದಿಯ ಆಹ್ವಾನೆಯನ್ನು ಮಾಡ್ತಕ್ಕಂಥದ್ದು, ಇದೆಲ್ಲ ಸಿದ್ಧಿಗಳಲ್ವೇ. ಹಾಗೆ ದುಷ್ಟಶಕ್ತಿಗಳು, ದೊಡ್ಡ ದೊಡ್ಡ ಎನರ್ಜಿಗಳ ಸಂಹಾರ, ನಿಯಂತ್ರಣ, ಬಂಧನ, ಇದೆಲ್ಲ ಶಕ್ತಿಶಾಲಿ ಮಂತ್ರಗಳಿಂದ ಸಾಧ್ಯ. ಒಂದು ಮನುಷ್ಯನ ದೇಹದಲ್ಲಿ ಅಡಗಿರುವ ದುಷ್ಟಶಕ್ತಿಯನ್ನು ಹೊರತೆಗಿಲಿಕ್ಕೆ ಸಾಮಾನ್ಯ ಮಂತ್ರದಿಂದ ಸಾಧ್ಯ ಆಗೋದಿಲ್ಲ. ಹೆಚ್ಚು ಶಕ್ತಿಶಾಲಿ ಮಂತ್ರಗಳ ಸಿದ್ಧಿ ಅಂದ್ರೆ ದೈವಶಕ್ತಿಯ ಕೃಪೆಗೆ ಪಾತ್ರರಾಗಿದ್ರೆ, ಕಾಲಭೈರವನ ಕೃಪೆಗೆ ಪಾತ್ರರಾಗಿದ್ರೆ, ಹನುಮತೆಯ ಕೃಪೆಗೆ ಪಾತ್ರರಾಗಿದ್ದೆ, ಅದೇ ಜಗನ್ಮಾತೆ ತಾಯಿಯ ರೂಪಗಳು ಯಾವುದೇ ಆಗಿರಲಿ ಆ ತಾಯಿಯ ಕೃಪೆಗೆ ಪಾತ್ರರಾಗಿದ್ರೆ, ಹಾಗೆ ಶಿವಪ್ಪ, ಭೂತನಾಥ, ಅದರಲ್ಲಿ ಇನ್ನೇನು ಕಾಲಭೈರವ, ಆ ದೈವ ಶಕ್ತಿಗಳ ಕೃಪೆಗೆ ಪಾತ್ರ ಆಗಿದ್ರೆ ದುಷ್ಟ ಶಕ್ತಿಗಳ ಸಮಸ್ಯೆಯನ್ನ ನಿಗ್ರಹಿಸ್ಬೋದು, ಬಂಧಿಸ್ಬೋದು, ಬಿಡುಗಡೆ ಕೂಡ ಗೊಳಿಸ್ಬೋದು, ಎಲ್ಲ ಹೀಗೆ ಮಾಡುವಂತ ಎಚ್ಚರಿಕೆ ಕೂಡ ಕೊಡ್ಬೋದು, ನಿರ್ದೇಶನ ಕೂಡ ಕೊಡ್ಬೋದು, ನಡೆಸ್ಬೋದು ಸಕಾರಾತ್ಮಕವಾಗಿ. ಹಾಗಿದ್ದಾಗ ಸಾಮಾನ್ಯ ಮಂತ್ರ ಜೀವನದ ಕಾರ್ಯಾವಳಿಗಳನ್ನ ನಡೆಸ್ತಕ್ಕಂಥದ್ದು. ಶಕ್ತಿಶಾಲಿ ಮಂತ್ರಗಳು, ಆ ಮಂತ್ರದ ಸಾಮರ್ಥ್ಯ ಎಷ್ಟು, ದೈವಶಕ್ತಿಯ ಶಕ್ತಿ ಎಷ್ಟು, ಕಾರ್ಯವೈಖರಿ ಎಷ್ಟು, ಅದಕ್ಕೆ ಸಂಬಂಧಪಟ್ಟಂತೆ ಸಮೂಹ ರಕ್ಷಣೆ ಅಥವಾ ದುಷ್ಟ ಸಮೂಹದ ನಾಶ, ಪ್ರಕೃತಿಯಲ್ಲಿ ಬದಲಾಗ್ತಕ್ಕಂತಹ ಚಿತ್ರ ವಿಚಿತ್ರ ಘಟ್ ಘಟನೆಗಳ ಸ್ತಂಭನ, ಇತ್ಯಾದಿ ಜೀವಗಳಿಗೆ ಸಂಬಂಧಪಟ್ಟಂತೆ ಮಾರಣ ಕ್ರಿಯಾದಿಗಳನ್ನು ಮಾಡಿದರೆ ಅದನ್ನು ತಡೆಗಟ್ಟುವಿಕೆ, ಈ ರೀತಿಯಾದಂತಹ ದೊಡ್ಡ ಮಟ್ಟದ ಕಾರ್ಯಗಳನ್ನು ಮಾಡ್ತಕ್ಕಂಥದ್ದು ಶಕ್ತಿಶಾಲಿ ಮಂತ್ರಗಳಿಂದ. ಸಾಮಾನ್ಯ ಮಂತ್ರಗಳು ಮನುಷ್ಯ ಜೀವನದ ಆಚರಣೆಗೆ ಸಂಬಂಧಪಟ್ಟರೆ, ಶಕ್ತಿಶಾಲಿ ಮಂತ್ರಗಳು ಪ್ರಕೃತಿ ಮತ್ತು ಅಗೋಚರ ಶಕ್ತಿಗಳಿಗೆ ಸಂಬಂಧಪಟ್ಟಂತೆ ಇರುತ್ತೆ ಅಂತ ಹೇಳ್ತೀವಿ. ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನೆಗೆಟಿವಿಟಿ ಆತ್ಮಗಳ ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಈ ಧೂಪದ ಪೌಡರಿಂದ ಆತ್ಮ ಸಮಸ್ಯೆಗಳು, ತಂತ್ರಮಂತ್ರ ಬಾಧೆ ನಿವಾರಣೆ ಮಾಡ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಇದೆ. ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ಇದನ್ನು ನೀವು ಅಂಗಡಿ ಮಳಿಗೆ ಮುಂಗಟ್ಟುಗಳಲ್ಲಿ ಮನೆಗಳಲ್ಲೂ ಕೂಡ ಬಳಸ್ಬೋದು. ಎರಡು ರೀತಿಯಾಗಿ ಆಯಿಲ್ ಇದೆ. ಆತ್ಮ ಸಮಸ್ಯೆ ನಿವಾರಣೆಗೆ ದೇಹಕ್ಕೆ ಹಚ್ಚೋದು ಬೇರೆ, ತಲೆಗೆ ಹಚ್ಚೋದು ಬೇರೆ ಬೇರೆ. ಹಾಗೆ ಪೌಡರ್ ಇದೆ, ಸ್ನಾನಕ್ಕೆ ಬಳಸ್ತಕ್ಕಂಥ ಪೌಡ್ರು ದೇಹಕ್ಕೆ ಹಚ್ಚೋದು ಬೇರೆ, ತಲೆಗೆ ಹಚ್ಚೋದು ಬೇರೆ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡೋದು. ನಿಮ್ಮ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಇದೇ ನಂಬರ್ಗೆ ಕರೆ ಮಾಡಿ ಮಾತನಾಡ್ಬೋದು. ಅದಕ್ಕೆ ಸಂಬಂಧಪಟ್ಟಂಥ ಸೂಕ್ತ ಪರಿಹಾರ ಮಾರ್ಗದರ್ಶನವನ್ನು ತಿಳಿಬೋದು. ಹಸ್ತ ಸಾಮುದ್ರಿಕ ಅಂಗ ಸಮಕ್ಕೆ ಈ ರೀತಿಯಾಗಿ ನಿಮಗೆ ಜ್ಯೋತಿಷ್ಯ ಈ ರೀತಿಯಾಗಿ ಪರಿಶೀಲನೆ ಮಾಡಿಸ್ಕೊಳ್ಳದಿದ್ರು ಕೂಡ ನಿಮ್ಮ ಸಮಸ್ಯೆಗೆ ಅನುಗುಣವಾಗಿ ಪರಿಶೀಲನೆ ಮಾಡಿಸ್ಕೊಂಡು ಅದಕ್ಕೆ ಸೂಕ್ತ ಪರಿಹಾರ ಮಾರ್ಗದರ್ಶನದ ಬಗ್ಗೆ ಪರಿಹಾರದ ಬಗ್ಗೆ ತಿಳಿಬೋದು. ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಮಾಟ ಮಂತ್ರ ತಂತ್ರ ಸಮಸ್ಯೆ ಇದ್ದಂಥ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಂಡು ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹರಡೋದ್ರಿಂದ ಆತ್ಮ ಸಮಸ್ಯೆಗಳು ಮುಕ್ತರಾಗ್ಬೋದು. ತಂತ್ರಮಂತ್ರ ಮಾಟ ಮಂತ್ರ ಸಮಸ್ಯೆಗಳನ್ನು ಕೂಡ ನಿವಾರಣೆ ಮಾಡ್ಕೋಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ನೀವು ಮನೆಯಲ್ಲಿ, ಅಂಗಡಿ ಮಳಿಗೆ ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಹಾಕೋಬಹುದು. ಹಾಗೆ ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡರ್ ಇದೆ. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥ ದೇಹಕ್ಕೆ ಹಚ್ಚತಕ್ಕಂಥ ಆಯಿಲ್, ಹಾಗೆ ತಲೆಗೆ ಹಚ್ಚತಕ್ಕಂಥ ಆಯಿಲ್. ಕೂದಲು ಉದುರೋಗಿದ್ರು ಕೂಡ ಮತ್ತೆ ಹುಟ್ಟುತ್ತೆ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡೋದು. ಹಸ್ತ ಸಾಮುದ್ರಿಕ ಅಂಗಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಿಗೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. Vijayadurga aparajita ಚಾನಲ್ ಕೂಡ ವೀಕ್ಷಿಸಿ, ಹಾಗೆ ಭಾರತದ ಕಾನೂನು ಇಂಡಿಯನ್ ಲಾ ಚಾನಲ್ ಕೂಡ ವೀಕ್ಷಿಸಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.